Hi ಗೆಳೆಯರೆ, ಯೂನಿವರ್ಸ್ ಬಾಸ್ Chris Gayle ಅವರ ಕೆಲವೊಂದು I P L record ಬಗ್ಗೆ ನಿಮಗೆ ತಿಳಿಸುತ್ತಿದ್ದೇನೆ ಈ ವಿಡಿಯೋದ ಮುಖಾಂತರ. ಬನ್ನಿ, ಇವರ ವರ್ಲ್ಡ್ ರೆಕಾರ್ಡ್ಗಳನ್ನು ತಿಳಿದುಕೊಳ್ಳೋಣ. ಎರಡು ಸಾವಿರದ ಎಂಟರಿಂದನೇ I P L ಯಾವಾಗಿನಿಂದ ಶುರುವಾಗಿದೆ, Chris Gayle ಅವರು I P ಎಲ್ನಲ್ಲಿ ಆಡುತ್ತಿದ್ದಾರೆ. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ Chris Gayle ಅವರು ಆಕ್ಷನ್ ಟೇಬಲ್ನಲ್ಲಿ ಇವರನ್ನು ಯಾರೂ ಕೂಡ ಖರೀದಿ ಮಾಡಿರಲಿಲ್ಲ. ಆದರೆ ಆರ್ ಸಿ ಬಿಯಲ್ಲಿ ಒಂದು ಪ್ಲೇಯರ್ ನಡು ಸೀಸನ್ನಲ್ಲಿ ಇಂಜರ್ ಆಗಿದ್ದರು. ಆವಾಗ ಕ್ರಿಸ್ ಗೇಲನ್ನು ಇವರು ಕರೆದಿದ್ದರು. ಆರ್ ಸಿ ಬಿಯಲ್ಲಿ ನಡು ಸೀಸನ್ನಲ್ಲಿ ಬಂದ Chris Gayle ಅವರು ತಮ್ಮ ಫಸ್ಟ್ ಮ್ಯಾಚ್ನಲ್ಲಿ ಸೆಂಚುರಿಯನ್ನು ಹೊಡೆದರು ಮತ್ತು ಹೈಯೆಸ್ಟ್ ರನ್ ಹೊಡೆದರು ಎರಡು ಸಾವಿರದ ಹನ್ನೊಂದರಲ್ಲಿ ಮತ್ತು ಆರೆಂಜ್ ಕ್ಯಾಪನ್ನು ಗೆದ್ದರು ಮತ್ತು ಆರ್ ಸಿ ಬಿ ತಂಡವನ್ನು ಫೈನಲ್ಗೆ ಸಹ ತೆಗೆದುಕೊಂಡು ಹೋಗಿದ್ದರು. ಇವರು I P ಎಲ್ನಲ್ಲಿ ಆಡಿದ ದೊಡ್ಡ ಮ್ಯಾಚ್ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ. ಈ ಮ್ಯಾಚು ಇಡೀ ಜಗತ್ತೇ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಈ ಮ್ಯಾಚ್ನಲ್ಲಿ Chris Gayle ಅವರು ಒಂದುನೂರ ಎಪ್ಪತ್ತೈದು ರನ್ನು ಒಂದು ಮ್ಯಾಚ್ನಲ್ಲಿ ಹೊಡೆದಿದ್ದರು. ಇದೇ ಮ್ಯಾಚ್ನಲ್ಲಿ ಇಡೀ ಜಗತ್ತಿನ ಟಿ ಟ್ವೆಂಟಿಯ ಫಾಸ್ಟೆಸ್ಟ್ ಸೆಂಚುರಿ ಕೂಡ ಹೊಡೆದಿದ್ದರು. ಕೇವಲ ಮೂವತ್ತೊಂದು ಬಾಲ್ನಲ್ಲಿ ಫಾಸ್ಟೆಸ್ಟ್ ಸೆಂಚುರಿ ಹೊಡೆದಿದ್ದರು ಮತ್ತು ಆ ಮ್ಯಾಚ್ನಲ್ಲಿ ಹದಿನೇಳು ಸಿಕ್ಸನ್ನು ಹೊಡೆದಿದ್ದಾರೆ ಕೇವಲ ಒಂದು ಮ್ಯಾಚ್ನಲ್ಲಿ. ಇದು ಬಿಗ್ಗೆಸ್ಟ್ ರೆಕಾರ್ಡ್ Chris Gayle ಅವರು. Chris Gayle ಅವರು ಟೋಟಲ್ I P ಎಲ್ನಲ್ಲಿ ಆರು ಸೆಂಚುರಿಯನ್ನು ಹೊಡೆದಿದ್ದಾರೆ ಮತ್ತು ಮೂವತ್ತೇಳು ಅರ್ಧಶತಕವನ್ನು ಹೊಡೆದಿದ್ದಾರೆ. ಇನ್ನು ಸಿಕ್ಸ್ ಹೊಡೆಯೋದರಲ್ಲಿ Chris Gayle ಹತ್ತಿರ ಯಾವ ಪ್ಲೇಯರು I P ಎಲ್ನಲ್ಲಿ ಇಲ್ಲೇ ಇಲ್ಲ. ಇವರ I P ಎಲ್ನಲ್ಲಿ ಟೋಟಲು ಮುನ್ನೂರ ಐವತ್ತೇಳು ಸಿಕ್ಸನ್ನು ಹೊಡೆದಿದ್ದಾರೆ. ಇವರ ಹತ್ತಿರ ಯಾರೂ ಇಲ್ಲೇ ಇಲ್ಲ. ಅಂದರೆ ನೋಡಿ ನೀವು ಕ್ರಿಸ್ ಗೇಲನ ಶಕ್ತಿ ಅಂತ ಇರಬಹುದು. ಈ I P L success ಆಗೋಕ್ಕೆ Chris Gayle ಅವರ ತುಂಬಾ ಕೊಡುಗೆ ಕೊಟ್ಟಿದ್ದಾರೆ. ಇವರು ಆಡುವ ಬ್ಯಾಟಿಂಗ್ನಿಂದನೇ ಒಂದು ಟೈಮ್ನಲ್ಲಿ ಆರ್ ಸಿ ಬಿ ತುಂಬಾ ಪೀಕ್ನಲ್ಲಿ ಬಂದಿತ್ತು. ಈ ವಿಡಿಯೋ Chris Gayle ಅವರ ಇನ್ನೊಂದು ಬಿಗ್ ರೆಕಾರ್ಡ್ ಏನಂದರೆ back to back orange cap ಗೆದ್ದಿದ್ದಾರೆ ಇವರು. ಎರಡು ಸಾವಿರದ ಹನ್ನೊಂದು ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಬ್ಯಾಕ್ ಟು ಬ್ಯಾಕ್ ಹೈಯೆಸ್ಟ್ ರನ್ನನ್ನು ಹೊಡೆದು ಎರಡು ಸಲ ಆರೆಂಜ್ ಕ್ಯಾಪನ್ನು ಗೆದ್ದಿದ್ದಾರೆ. ಯೂನಿವರ್ಸ್ ಬಾಸ್ನ ಕೆಲವೊಂದು ರೆಕಾರ್ಡ್ ಬಗ್ಗೆ ನಿಮಗೆ ತಿಳಿಸಿದ್ದೇನೆ ಅಂತ ತಿಳಿದುಕೊಂಡಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.